ವೀಕ್ಷಕರೇ ನಮಸ್ಕಾರಗಳು. ನಿನ್ನೆ ಎಸ್ ಆರ್ ಎಚ್ ವಿರುದ್ಧ ಮುಂಬೈ ಇಂಡಿಯನ್ಸ್ ತಂಡವು ರೋಚಕವಾದ ಗೆಲುವು ಕಂಡ ತಕ್ಷಣವೇ RCB ತಂಡಕ್ಕೆ ಅಂಕಪಟ್ಟಿಯಲ್ಲಿ ದೊಡ್ಡ ಲಾಭವಾಗಿದೆ. ಹೌದು ವೀಕ್ಷಕರೇ, ಇದೀಗ ಇವತ್ತಿನ ಅಂಕಪಟ್ಟಿಯು ದೊಡ್ಡ ಬದಲಾವಣೆ ಕಂಡಿದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ RCB ತಂಡವು ಈ ವರ್ಷ ಎಷ್ಟನೇ ಕ್ರಮಾಂಕದಲ್ಲಿ ಫಿನಿಶ್ ಮಾಡುತ್ತದೆ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಪ್ರಕಾರ ಯಾವ ನಾಲ್ಕು ತಂಡಗಳು ಕ್ವಾಲಿಫೈ ಆಗುತ್ತವೆ ಎಂಬುದನ್ನು ಕೂಡ ಕಾಮೆಂಟ್ ಮಾಡಬಹುದು. ಹೌದು ವೀಕ್ಷಕರೇ, ನಿನ್ನೆ ಟಾಟಾ I P L ಆವೃತ್ತಿಯ ನಲವತ್ತೊಂದನೇ ಪಂದ್ಯವು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಎಸ್ ಆರ್ ಎಚ್ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ನೂರ ನಲವತ್ತ್ಮೂರು ರನ್ಸ್ ಕಲೆ ಹಾಕಿದರೆ, ಇದಕ್ಕೆ ತಕ್ಕ ಉತ್ತರವಾಗಿ ಮುಂಬೈ ಇಂಡಿಯನ್ಸ್ ತಂಡವು ಹದಿನೈದು ಪಾಯಿಂಟ್ ನಾಲ್ಕು ಓವರ್ಸ್ಗಳಿಗೆ ನೂರ ನಲವತ್ತಾರು ರನ್ಸ್ ಕಲೆ ಹಾಕಿ ಏಳು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಬಳಿಕ ಇದೀಗ ಅಂಕಪಟ್ಟಿಯಲ್ಲಿ ದೊಡ್ಡ ಬದಲಾವಣೆ ಕಂಡಿದೆ. ಹೌದು, ಮುಂಬೈ ಇಂಡಿಯನ್ಸ್ ತಂಡವು ನಿನ್ನೆಯ ಪಂದ್ಯವನ್ನು ಗೆದ್ದ ಬಳಿಕ ಮೂರನೇ ಕ್ರಮಾಂಕವನ್ನು ಪಡೆದುಕೊಂಡರೆ, ಇತ್ತ RCB ತಂಡವು ಮೂರನೇ ಕ್ರಮಾಂಕದಲ್ಲಿತ್ತು. ಇದೀಗ ನಾಲ್ಕನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದೆ. ಹೌದು ವೀಕ್ಷಕರೇ, ಇಂದು ರಾಜಸ್ಥಾನ್ ವಿರುದ್ಧದ ಪಂದ್ಯವು RCB ತಂಡವು ಗೆದ್ದು ಬೀಗಿದರೆ ಮೊದಲ ಸ್ಥಾನವನ್ನು ಪಡೆದುಕೊಳ್ಳಲಿದೆ. ಹೌದು, RCB ತಂಡಕ್ಕೆ ಈ ಒಂದು ಹಂತದಲ್ಲಿ ದೊಡ್ಡ ಲಾಭ ಕಂಡಿದೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.